ನಮಸ್ಕಾರ, GAUTAMI news Karnataka jamkhandiಯಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯ ಸಹಯೋಗದಲ್ಲಿ ನಡೆದ 2024-25ನೇ ಸಾಲಿನ ವಿಶೇಷ ಚೇತನರಿಗೆ ಶೇ. 5ರಷ್ಟು ಬಡ್ಡಿಯ ದರದಲ್ಲಿ ಯಂತ್ರ ಚಾಲಿತ ತ್ರಿಚಕ್ರ ವಾಹನ ಹಾಗೂ ಹೊಲಿಗೆ ಯಂತ್ರ, ಬಡಗಿತನದ ಧೋಬಿ ವೃತ್ತಿಯ ಉಪಕರಣಗಳನ್ನು ವಿತರಣೆ ಮಾಡುವ ಸಮಾರಂಭ ಜರುಗಬೇಕಾದ ಕಾರ್ಯಕ್ರಮ ಸುಮಾರು 3 ಗಂಟೆಗಳ ಕಾಲ ತಡವಾದ ಕಾರಣ ಆಗಮಿಸಿದ ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸಿದರು. ಜಮಖಂಡಿ ನಗರದ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಆವರಣದಲ್ಲಿ ನಡೆಯಿತು. ವಿಶೇಷ ಚೇತನರು ಬೆಳಗ್ಗೆ 9 ಗಂಟೆಗೆ ಆಗಮಿಸಿದರು. ಆದರೆ ಕಾರ್ಯಕ್ರಮ 3 ಗಂಟೆ ತಡವಾಗಿರುವ ಕಾರಣ ಚಿಕ್ಕ ಚಿಕ್ಕ ಮಕ್ಕಳನ್ನ ತಂದಿದ್ರು ಹಾಗೂ ವಿಶೇಷ ಚೇತನರು ಸಹ ಆಗಮಿಸಿದರು. ಅವರ ಜೊತೆಯಲ್ಲಿ ಸಾರ್ವಜನಿಕರು ಬಂದಿದ್ರು. ಎಲ್ಲರೂ ತಾಲೂಕು ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು. 5 ವಿಶೇಷ ಚೇತನರಿಗೆ ವಿತರಣೆ ಹಾಗೂ ಕುಶಲಕರ್ಮಿಗಳಿಗೆ ವಿಶೇಷ ಉಪಕರಣಗಳ ವಿತರಣೆ ಮಾಡಲಾಯಿತು. jamkhandiಯ ಶಾಸಕರಾದ ಜಗದೀಶ ಗುಡಗುಂಟಿ ಮಾತನಾಡಿ, ವಿಶ್ವದಲ್ಲಿ ಜನಸಂಖ್ಯೆ ಹೆಚ್ಚಾಗಿದೆ, ಎಲ್ಲರೂ ಸರ್ಕಾರಿ ಕೆಲಸದಲ್ಲಿ ಇರಬೇಕು ಎಂಬುದು ಮೂಡಿದೆ. ಆದರೆ ಸ್ವಯಂ ಉದ್ಯೋಗ ಮಾಡುವ ಕೆಲಸ ಮಾಡಲೇಬೇಕು. ಸರ್ಕಾರದಿಂದ ಸಾಕಷ್ಟು ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಯೋಜನೆಗಳನ್ನು ಜಾರಿಗೆ ತಂದಿದೆ. ತಮ್ಮ ಮನೆಯ ನಡೆಸೋದಕ್ಕೆ ನಿರ್ವಹಿಸಬೇಕಾದ ಎಲ್ಲರಿಗೂ ಸರ್ಕಾರಿ ನೌಕರಿ ದೊರೆಯಲು ಸಾಧ್ಯವಿಲ್ಲ. ಕೌಶಲ್ಯ ಅಭಿವೃದ್ಧಿಗೆ ಸರ್ಕಾರದಿಂದ ಸೌಲಭ್ಯಗಳನ್ನು ಫಲಾನುಭವಿಗಳು ಪಡೆದುಕೊಂಡು ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. 45 ಹೊಲಿಗೆ ಯಂತ್ರ ಕಲ್ಲಪ್ಪ ಬೋರಡ್ಡಿ, ಲಿಂಗನೂರ್, ಮಲ್ಲೇಶಿ ಅನುವಾಲ, ಮುತ್ತೂರ್, ಗೌರಬ್ಬ ಹುಬ್ಬನೂರು ಗೋಟೆ, ಸುನೀಲ ರಾಂಬಳ್ಳಿ ಕಡ್ಕೋಳ್, ಶಂಕರ ತುಬಚಿ ಸುರುಪಾಲಿ ತ್ರಿಚಕ್ರ ವಾಹನಗಳ ಫಲಾನುಭವಿಗಳು ಹಾಗೆ ಹೊಲಿಗೆ ಯಂತ್ರ 45, 13 ಬಡಗಿತನದ ಕಿಟ್, 9 ದೋಬಿ ವಿತರಣೆ ಮಾಡಲಾಯಿತು. ಸಹಾಯಕ ನಿರ್ವಾಹಕ ಅಧಿಕಾರಿ ಸಿದ್ಧಾರ್ಥ್ ಗೋಟೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಮುಂದಿನ ಸುದ್ದಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ GAUTAMI news Karnataka.
ಮತ್ತು ವಿದ್ಯೆ ಮುಂದುವರಣೆ ನಾ ಮಾಡಬಲ್ಲೆ ಎಂಬ ಆತ್ಮಶಕ್ತಿ ಉಳ್ಳವರು ಮ್ಯಾಗ ಬರಲೇಬೇಕಾಗ್ತದೆ. ಆ ಆತ್ಮಶಕ್ತಿ ಉಳ್ಳವ್ರನ್ನ ಅವ್ರನ್ನನ್ನು ಹುರಿದುಂಬಿಸುವುದು, ಇಷ್ಟು ಮಂದಿಯೊಳಗೆ ಹುಡುಕಿ ಹೊರ ತೆಗೆಯುವುದು ಮತ್ತು ಹುರಿದುಂಬಿಸುವುದು, ಅವರಿಗೆ ಎಲ್ಲ ಸವಲತ್ತುಗಳನ್ನು ಕೊಟ್ಟು ಅವ್ರ ಮೇಲೆ ಎತ್ತಿದ್ದಾದರೆ ವ್ಯವಹಾರ ವ್ಯವಸಾಯಗಳನ್ನು ಮಾಡಿಕೊಂಡು ಉಳಿದವರಿಗೆ ನೌಕರಿಯನ್ನು ಕೊಟ್ಟ ಕೇಸಿಂದ ಎಲ್ಲ ಹತ್ತುವಂಥ ಕೆಲಸ ಅವ್ರು ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಇವತ್ತು ಕೌಶಲ್ಯ ಅಭಿವೃದ್ಧಿ ಅಂತ ಸರ್ಕಾರದವರು ನಮ್ಮ ಕೌಶಲ್ಯ, ನಮ್ಮಲ್ಲಿ ಕರಗತವಾದಂಥ, ನಮ್ಮಲ್ಲಿ ಒಳಗಿರುವಂಥ ಒಳ್ಳೆಯ ಗುಣ, ಅದನ್ನು ಕಲೆ ಅದು ಹೊರ ತೆಗಿಬೇಕಾತಂದ್ರೆ ನಾವು ಅದಕ್ಕೆ ಆಸ್ಪದ ಕೊಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರ ಬಹಳಷ್ಟು ಪ್ರಯತ್ನ ಮಾಡ್ತಾಯಿದೆ. ಆದರೂ ಅದರಷ್ಟೇ ಅಲ್ಲ, ಸಾರ್ವಜನಿಕ ಏನು ಇಂಡಸ್ಟ್ರಿಯಲಿಸ್ಟ್ ಅದಾರಲ್ಲ, ಇಂಡಸ್ಟ್ರಿಯಲಿಸ್ಟ್ ಯಾರ್ಯಾರು ಉದ್ದಿಮೆಗಳದಾವು, ಆ ಉದ್ದಿಮೆಗಳ ಪ್ರಯತ್ನ ನಾವು ಏನು ಮಾಡ್ತಾ ಇರ್ತೇವೆ ಅಂದ್ರೆ ನಾವು ಕೆಲವು ಜನರನ್ನು ತೆಗೆದುಕೊಂಡು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವ್ರನ್ನ ಹೆಚ್ಚಾಗಿ ತಮ್ಮದು ಸ್ವಂತ ಕಾಲಿನ ಮೇಲೆ ನಿಂದಿರುವ ಹಾಗೆ ಮಾಡುವಂಥ ಕೆಲಸವನ್ನು ಕೊಡಬೇಕಾಗಿದ್ದ ಜವಾಬ್ದಾರಿ ಇವತ್ತು ಸಮಾಜದ ಹಿರಿಯರ ಮೇಗೂ ಅದೇ, ಆಮೇಲೆ ಧುರೀಣರ ಮ್ಯಾಗೂ ಅದೇ, ಆಮೇಲೆ ಜನಪ್ರತಿನಿಧಿಗಳ ಮೇಲೆ ಕೂಡ ಇದೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನ ನಡೆದಿದೆ. ಯಾಕಂದರೆ ಎಲ್ಲರಿಗೂ ಸರ್ಕಾರ ನೌಕರಿ ಕೊಡಲಿಕ್ಕೆ ಸಾಧ್ಯತೆ ಇಲ್ಲೇ ಇಲ್ಲ. ಇವತ್ತು ನಾವೇ ದುಡಿದು ನಾವೇ ಹೊಟ್ಟೆ ತುಂಬಿಕೋಬೇಕು. ನಮ್ಮ ದುಡಿದು ನಾವು ಅಷ್ಟೇ ಅಲ್ಲದೆ ಉಳಿದವ್ರದ್ದು ಹೊಟ್ಟೆ ತುಂಬಿಸುವಂತಹ ಕೆಲಸ ಕೊಡುವಂಥ, ಕೈಗೆ ಕೆಲಸ ಕೊಡುವಂಥ ಇವತ್ತು ಪರಿಸ್ಥಿತಿ ನಮ್ಮ ಭಾರತದಲ್ಲಿ ಇದೆ. ಇದು ನಾವು ತೀಕ್ಷ್ಣವಾಗಿ ಗಮನಿಸಬೇಕಿದು ನಾವು ಪ್ರಯತ್ನ ಪಡಲೇಬೇಕು. ಅದಕ್ಕೆ ಇಂಥ ಒಂದು ಸಂದರ್ಭದಲ್ಲಿ ಕೆಲಸ ಮಾಡುವವರಿಗೆ, ಮಹಿಳೆಯರಿಗೆ ಅಥವಾ ಇನ್ನಿತರಿಗೆ ಹೊಲಿಗೆ ಯಂತ್ರ 45, ಆಮೇಲೆ 9 ದೋಬಿ ಕೆಲಸ ಮಾಡೋರಿಗೆ, 13 ಬಡಿಗೆತನ ಮಾಡೋರಿಗೆ ಕಿಟ್ಗಳನ್ನು ಕೊಡ್ತಾರೆ. ಹಿಂದೂ ರಗಡ್ ಕಿಟ್ಟು ಮತ್ತು ಎಲ್ಲ ಕೊಟ್ಟಿದ್ದೀವಿ ನಾವು. ಈ ಒಂದು 24-25ನೇ ಸಾಲಿನ ಈ ಒಂದು ಉಪನಿರ್ದೇಶಕ ಗ್ರಾಮೀಣ ಕೈಗಾರಿಕೆ ಒಂದು ಈ ಒಂದು ಅಡಿಯಲ್ಲಿ ಇದನ್ನು ಕೊಡಲಾಗ್ತಾ ಇದೆ. ಅದಕ್ಕೆ ಇಲ್ಲಿ ಫಲಾನುಭವಿಗಳು ಬಂದಿದ್ದೀರಿ. ಅವರು ತಮ್ಮನ್ನು ತಾವು ರಕ್ಷಿಸಿಕೊಳ್ಳದೆ ಉಳಿದವರನ್ನು ಎತ್ತುವಂಥ ಕೆಲಸ, ಮಹಾನ್ ಕೆಲಸ ಅವರಿಂದ ಆಗಬೇಕು. ಅದಕ್ಕೆ ಸಂಪೂರ್ಣದ ಇಂಡಸ್ಟ್ರಿ ಡೆವಲಪ್ಮೆಂಟ್ ಆಗದೆ ಹೊರತು, ಅಂದ್ರೆ industries are meant for to convert the raw material into finish goods. ಅಂದ್ರೂ ಕಚ್ಚಾ ವಸ್ತುವನ್ನು ಪಕ್ಕಾ ವಸ್ತುವನ್ನಾಗಿ ನಿರ್ಮಾಣ ಮಾಡೋದು. ಈ ಯಂತ್ರ ಕೂಡ ಏನು ಮಾಡ್ತೈತೆ ಅಂದ್ರೆ ನಿಮ್ಮ ಅರಿವಿ ತೊಗೊಂಡು ಹೋಗಿ ಕಿಸಿಂದ ಉಡುಗೊರೆಯಾಗಿ, ಅಂದರೆ ನಿಮ್ಮ ಡ್ರೆಸ್ಗಳನ್ನು ತಯಾರು ಮಾಡುವಂಥ ಕೆಲಸ, ಅದು ಪಕ್ಕಾ ಉಪಯೋಗ ಮಾಡುವಂಥದ್ದು, ಹಾಕೊಳ್ಳುವಂಥದ್ದು. ಯಾವ ಸಣ್ಣ ಇಂಡಸ್ಟ್ರಿ ಇಲ್ಲಿ ಕಾಟೇಜ್ ಇಂಡಸ್ಟ್ರಿ ಅಂತಾರೆ. ಮೊದಲು ಕಾಟೇಜ್ ಇಂಡಸ್ಟ್ರಿ, ಆಮೇಲೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಆಮೇಲೆ ಮೀಡಿಯಮ್ ಸ್ಕೇಲ್ ಇಂಡಸ್ಟ್ರಿ, ಆಮೇಲೆ ದೊಡ್ಡ ಪ್ರಮಾಣದ ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿ ಬರ್ತಾವೆ. ಅದಕ್ಕೆ ಇವೆಲ್ಲವೂ ಹಂತ ಹಂತವಾಗಿ ನಾವು ನಡಿಲೇಬೇಕಾಗ್ತದೆ. ಅದಕ್ಕೆ ಇಂಡಸ್ಟ್ರಿ ಮ್ಯಾಗ ಉದ್ಯೋಗ ಅವಕಾಶ ಭಾಳಷ್ಟು ಬೇಕು. ಅದಕ್ಕೆ ಈ ಒಂದು ನಿಟ್ಟಿನಲ್ಲಿ ಕೂಡ ನಾನು ಭಾಳಷ್ಟು ಈ ಒಂದು ಕಾಟೇಜ್ ಇಂಡಸ್ಟ್ರಿ, ಲಘು ಉದ್ಯೋಗ, ಆಮೇಲೆ ವ್ಯಾಪಾರ ಇವನ್ನ ಹಮ್ಮಿಕೋಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನ ಕೂಡ ಮಾಡ್ತಾಯಿದ್ದೀವಿ. ವೈಯಕ್ತಿಕವಾಗಿ ನಾನು ಬಹಳಷ್ಟು ಇದನ್ನು ಶತ ಪ್ರಯತ್ನ ಮಾಡಿ ಯಾರಿಗೂ ಹೇಳಿಲ್ಲ ಖರೆ, ಆದರೆ ಕೌಶಲ್ಯ ಅಭಿವೃದ್ಧಿ, ವ್ಯವಸಾಯ ಮಾಡುವಂಥ ಛಲ ಮತ್ತು ಯಾವ್ಯಾವ ಪದಾರ್ಥಗಳನ್ನು ನಾವು ಹುಟ್ಟಿಸಿದಾದರೆ ಆ ಪದಾರ್ಥಗಳು ಮಾರುಕಟ್ಟೆಯಲ್ಲಿ ಮಾರಾಟ ಆಗಬೇಕು. ಆ ಥರ ಹುಟ್ಟಿದ ಪದಾರ್ಥ ನಮ್ಮಲ್ಲಿ ಉಳ್ಕೊಂಡು ಕೂತ್ರೆ ಅದು ಸರಿ ಇಲ್ಲ. ಅದು ನಾವು ಹುಟ್ಟಿಸಿದಂಥ ಪದಾರ್ಥ ಅದು ಮಾರುಕಟ್ಟೆಯಲ್ಲಿ ಉತ್ಕೃಷ್ಟ ರೀತಿಯಾಗಿ ಕಡಿಮೆ ಬೆಲೆಯಲ್ಲಿ ಸಿಗಬೇಕು, ಉತ್ಕೃಷ್ಟವಾದ ಒಳ್ಳೆಯ ಗುಣಮಟ್ಟದ ಆ ಪದಾರ್ಥ ಆಗಿರಬೇಕು. ಸಾಕಷ್ಟದ ಮಾಡಕ್ಕೆ ಹೋದ್ರೆ ಸಾಕಷ್ಟದ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರದ, ಗಣ ಸರ್ಕಾರದಾಗಲಿ, ಜನಪ್ರತಿನಿಧಿಗಳಾಗಲಿ, ಸಮಾಜದ ಹಿರಿಯರಾಗಲಿ ಇದು ಬಹಳ ಅವಶ್ಯಕವಾದ ಒಂದು ಕೆಲಸ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಗುರುತಿಸಿ ಇವತ್ತು ನಾವು ಕೊಡ್ತಾ ಇದ್ದೀವಿ. ಆ ಫಲಾನುಭವಿಗಳು ಬಂದು ಇವತ್ತು ಎಲ್ಲವನ್ನು ಸ್ವೀಕರಿಸಿ ತಾವು ತಮ್ಮ ಉದ್ಯೋಗದಲ್ಲಿ ಉತ್ತೀರ್ಣರಾಗ್ರಿ, ಯಶಸ್ವಿ ಒಳ್ಳೆಯಂತ ಹಾರೈಸಿ ನನ್ನ ಎರಡು ಮಾತಿಗೆ.